ನಾನು ಅಂದ್ಕೊಂಡಿದ್ದೇ ಬೇರೆ, ನನ್ನ ಗುರುಗಳು ನನಗೆ ಮಾಡಿಸಿದ್ದೇ ಬೇರೆ. ನಾವು ಅದನ್ನು ಓದಿದಾಗ ನಮಗನ್ಸುತ್ತೆ, ಹೋ ಇದೆಲ್ಲ ಬದುಕು. ಒಂದಿಷ್ಟು ಜನಕ್ಕೆ ಅದು ಗೊತ್ತಿರುತ್ತೆ, ಒಂದಿಷ್ಟು ಜನಕ್ಕೆ ಗೊತ್ತಿರಲ್ಲ. ಜಗತ್ತು ನನ್ನಿಂದ ಏನು ಅಪೇಕ್ಷೆ ಪಡ್ತಾ ಇದೆ. ಒಬ್ಬ ಮನುಷ್ಯನನ್ನು ಹುಡುಕಿದರೆ ಅವನಲ್ಲೊಬ್ಬ ವ್ಯಕ್ತಿ ಇದೆ, ಆ ವ್ಯಕ್ತಿಯೊಳಗೆ ಶಕ್ತಿಯೂ ಇದೆ. ಯಾವಾಗ ಆ ವ್ಯಕ್ತಿ ತನ್ನ ಶಕ್ತಿಯನ್ನು ತಿಳ್ಕೊಂಡು ಬೆಳೀತಾನೋ ಅವನನ್ನು ವ್ಯಕ್ತಿತ್ವ ಅಂತ ಹೇಳ್ತಾರೆ. ಅಂತಾಯಿತು, ತತ್ವಕ್ಕೆ ಬಂದವನು. ವ್ಯಕ್ತಿ ಶಕ್ತಿಯನ್ನು ಅರಿತು, when a human when he realised his constructive potential power in inside, he is called, ಅವನನ್ನೇನು ಹೇಳ್ತಾರೆ? ವ್ಯಕ್ತಿತ್ವ ಅಂತ. ಅವನಿಗೆ ಅವನ ತಾಕತ್ತೇನು ನೋಡಿ. ಹನುಮಂತನ ಎಕ್ಸಾಂಪಲ್ ಕೊಡ್ತೀನಿ. ಹನುಮಂತಂಗೆ ಹಾರೋ ಕೆಪಾಸಿಟಿ ಇತ್ತು. ಏನೋ ಸೂರ್ಯನ ಶಾಪವೋ ಇಂದ್ರನ ಶಾಪದಿಂದನೋ ಮರ್ತಿದ್ದ. ಸೂರ್ಯನನ್ನು ನುಂಗಲಿಕ್ಕೆ ಹೋದಾಗ ಇಂದ್ರ ಶಾಪ ಕೊಟ್ಟ, ವಜ್ರಾಯುಧ ಹೊಡೆದ ಪ್ರೆಷರಲ್ಲಿ ಅವನಿಗೆ ಆ ಮರುವು ಬರ್ತದೆ. ಸೊ ಆ ಹನುಮಂತನಿಗೆ ಆ ಮರುವು ಬಂದ ಕಾರಣ ಹನುಮಂತನಲ್ಲಿ ಶಕ್ತಿ ಇರಲಿಲ್ಲ ಅಂತಲ್ಲ, ಮರ್ತಿದ್ದಷ್ಟೆ. ಅವನು ಹಾರೋದನ್ನು ಜಾಂಬವಂತ ನೋಡಿದ್ದ. ಈ ಮಂಗಗಳಲ್ಲಿ ಹಳೇ ತಲೆ ಅದಂತ ಜಾಂಬವಂತ, ಸೀನಿಯರ್. ಈಗ ನಮ್ಮ ಅಜ್ಜಂದ್ರೆಲ್ಲ ಹೇಳ್ತಾರೆ, ಅಲ್ಲಿ ಆ ಬಂಡೆ ಮೇಲೆ ಹಂಗಿತ್ತು, ಆವಾಗ ಹಾಗಾಗ್ತಿತ್ತು. ನೋಡಿದ್ದ, ಅದೇನು ಕಲ್ಪನೆ ಇಲ್ಲ. ನಮಗದು ಸ್ಫೂರ್ತಿ ಆಗುತ್ತು. ನಮ್ಮ ಹಿಂದಿನವರು ಯಾವ ಟೆಕ್ನಾಲಜಿ ಇಲ್ಲದೆ ಬುಟ್ಟಿ ಕಟ್ತಿದ್ರು, ಸಣ್ಣ ಸಣ್ಣ ದಾರದಿಂದ ಹಾರಗಳು ಮಾಡ್ತಿದ್ರು. ನಮಗೆ ಯಾಕೆ ಆಗ್ತಿಲ್ಲ? ಈಗ ಮೆಷಿನರಿ ಕಟ್ಸಿದ್ರು ಆಭರಣಗಳಿಗೆ ಹಿಂದಿನ ಶಿಲ್ಪಕಲೆ ಕಲೆ ಬರಲಿಕ್ಕಾಗಲಿಲ್ಲ ಆಭರಣ. ಯಾಕೆ? ಅವರ ಕೆಪಾಸಿಟಿ ಹೇಗಿತ್ತು ಇಮ್ಯಾಜಿನ್ ಮಾಡಿ ನೋಡಿ. ನಾವು ಈ ಕಟ್ಟಿದ B B M P bridge ಕೆಳಗೆ ಬೀಳ್ತಾ ಇದ್ವಿ. ಮೊನ್ನೆ ಅಲ್ಲೆಲ್ಲೋ ಮಾಡಿದ ರೋಡ್ ಹೊಂಡು ಹೊಡೆದು ಬಿದ್ದಾಯ್ತು. ಹಾಂ, ತಂಜಾವೂರು ದೇವಸ್ಥಾನ ಯಾರು ಇದ್ದರೆ ಹೋಗಿ ನೋಡ್ಕೊಂಬನ್ನಿ ಏನು ನಾನು. ಹಾಂ, ಆ ಮಟ್ಟದ ದೇವಸ್ಥಾನ ಇವತ್ತು ಏನೂ ಆಗದೆ ನೋಡಿ, ಅದು ಏನೂ ಆಗಿಲ್ಲ. ಯಾವ ಟೆಕ್ನಾಲಜಿಲಿ ಕಟ್ಟಿದ್ದಾರೆ? ರಾಡ್ ಇಲ್ಲ, ಸಿಮೆಂಟ್ ಇಲ್ಲ, ಕಲ್ಲನ್ನು ಒಂದಕ್ಕೊಂದು ಅಟ್ಯಾಚ್ ಮಾಡಿ ಕಟ್ಟಿರೋದು. ನಮ್ಮ ಎಂತೆಂಥ ರಿವಿಟ್ಮೆಂಟು ಅಂತಂಥ ಹುಲಿವೇಶ್ದವ್ರು ಕಟ್ಟಿದ ಹಾಳು ಬಿದ್ದಾಯ್ತು. ರಾಮ ಕಟ್ಟಿದ ಸೇತುವೆ ಉಂಟಲ್ಲ ಇವತ್ತು. ರಾಮ ಹೋಗಿ ಎರಡು ಯುಗ ಆಯಿತು, ತ್ರೇತ ದ್ವಾಪರ ಕಲಿಯಲ್ಲಿ ಇದ್ದೀವಿ. ಸೊ ನಾವು ಆ ಕಾನ್ಸೆಪ್ಟ್ಸನ್ನು ನೋಡಬೇಕು. ನಾವು ನಮ್ಮ ಒಬ್ಬ ನಾನೇ ಆಗಲಿ, ನನ್ನ ಎನರ್ಜಿ ಏನು ಅಂತ ನೋಡಿಕೊಳ್ಳದೆ, ಈಗ ನನ್ನ ಆಧ್ಯಾತ್ಮ ಎನರ್ಜಿಯನ್ನು ಇಟ್ಕೊಳ್ಳು. ನಾನು ಓದಿದ್ದೇ ಬೇರೆ, ನಾನೀಗ ಮಾಡ್ತಿರೋ ಕೆಲಸ ಬೇರೆ, ನಾನು ಅಂದ್ಕೊಂಡಿದ್ದೇ ಬೇರೆ, ನನ್ನ ಗುರುಗಳು ನನಗೆ ಮಾಡಿಸಿದ್ದೇ ಬೇರೆ. ಯಾವ ಬಟ್ಟೆಯನ್ನು ನಿರಂತರ ಚಾಲಿಸ್ತಿದ್ದೆ ಆ ಬಟ್ಟೆ ಹಾಕಬೇಕಾಯ್ತು ನಾನು.
ಹಾಂ, ಹಾಕ್ಸಿದ್ರು. ಯಾವುದನ್ನು ನಾನು ತುಂಬ ಇಷ್ಟಪಡ್ತಿದ್ದೆ ಅದೆಲ್ಲ ಬಿಚ್ಚಿಡ್ಬೇಕಾಯ್ತು. ಫೋರ್ಸ್ಫುಲಿ ಅಲ್ಲ, ಮನಸ್ಸಿಗೆ ವಿವೇಕ ಸಿಗ್ತಾ ಹೋದಾಗಲೂ ನಮಗೆ ಲಾ ಆಫ್ ಇಂಪರ್ಮನೆನ್ಸ್ ಗೊತ್ತಾಗ್ತದೆ. ಈ ಅಧ್ಯಯನ ಮಾಡಿದಷ್ಟು ಅವನಿಗೆ ಅನುಭವ ಜಾಸ್ತಿ ಸಿಗೋದು. ಯಾಕೆ? ಅಧ್ಯಯನ ಅನ್ನೋದು ಇನ್ನೊಬ್ಬರ ಅನುಭವ ಅಲ್ವಾ? ಬುಕ್ ಅನ್ನೋದು ಇನ್ನೊಬ್ಬರ ಅನುಭವ, ಅವನ ಅನುಭವ ಪುಸ್ತಕದಲ್ಲಿ ಬರೆದಿರ್ತಾನೆ. ನಾವು ಅದನ್ನು ಓದಿದಾಗ ನಮಗನ್ಸುತ್ತೆ, ಓ ಇದೆಲ್ಲ ಬದುಕು, ನಾವು ಸ್ವಲ್ಪ ಚೇಂಜಸ್ ಮಾಡಿಕೊಳ್ಬೇಕು, ನಾವು ಇನ್ನೂ ಸ್ವಲ್ಪ ಮುಂದೆ ಹೋಗಬೇಕು, ಅವ್ರ ಹತ್ರ ಇರೋ ತಾಕತ್ತೆ ನಮ್ಮ ಹತ್ರನೂ ಇರೋದು. ನಾವು ಅವನು ಮರ್ತಿದ್ದ ಸ್ವಲ್ಪ ವರ್ಷ, ಹನುಮಂತನು ಮರ್ತಿದ್ದ, ಗೊತ್ತಾದ್ಮೇಲೆ ಅವನನ್ನು ಮುಟ್ಲಿಕ್ಕಾಯ್ತಾ? ಒಬ್ಬನೇ ರಾವಣನನ್ನು ಬೆಂಡೆತ್ತು ಬಂದ, ಲಂಕೆಯನ್ನೇ ದಹನ ಮಾಡಿದ, ಒನ್ ಮ್ಯಾನ್ ಆರ್ಮಿ. ಯಾವಾಗ ನಿಮ್ಮ ಪೊಟೆನ್ಷಿಯಲ್ಲು, ನಿಮ್ಮ ಯುನಿಕ್ನೆಸ್ಸು, ಎನರ್ಜಿ, ನಾನು ನೋಡಿದ ಹಾಗೆ ಇಡೀ ಸೃಷ್ಟಿಯಲ್ಲಿ ಕೆಟ್ಟದ್ದು ಅನ್ನೋದು ಒಂದು ವಸ್ತು ಇಲ್ಲ. ಕೆಟ್ಟದ್ದು ಅನ್ನೋದು ಇಲ್ಲಿ ಇರಲಿಕ್ಕೂ ಸಾಧ್ಯ ಇಲ್ಲ. ಭಗವಂತನ ಕ್ರಿಯೇಷನಲ್ಲಿ ಕೆಟ್ಟದ್ದು ಹೇಗಿರ್ಲಿಕ್ಕೆ ಸಾಧ್ಯ? ನಾವು ಪ್ರಕೃತಿಗೋ ಅಥವಾ ಇನ್ನೊಬ್ಬರಿಗೋ ನಮ್ಮ ಏನನ್ನೂ ಸಾಧಿಸ್ಲಿಕ್ಕೆ ಹಾರ್ಮ್ ಮಾಡ್ತಿರ್ತೀವಿ. ಒಂದಿಷ್ಟು ಜನಕ್ಕೆ ಅದು ಗೊತ್ತಿರುತ್ತೆ, ಒಂದಿಷ್ಟು ಜನಕ್ಕೆ ಗೊತ್ತಿರಲ್ಲ ಅಲ್ವಾ? ಒಂದು ಸಣ್ಣ ಎಕ್ಸಾಂಪಲ್, ಒಬ್ಬನಿಗೆ ಮಸಾಲ ಆಗೋದಿಲ್ಲ ಶರೀರಕ್ಕೆ, ಆದರೆ ಆ ನಾಲಿಗೆಗೆ ಮಸಾಲ ಇಷ್ಟ. ಅವ ಸಂಜೆ ಹೋಗಿ ಸ್ಯಾಂಡ್ವಿಚ್ಚು, ಮಸಾಲೆ ಪೂರಿ ಎಲ್ಲ ತಿಂತಾನೆ. ಹಾಫ್ ಆ್ಯನ್ ಅವರಿಗೆ ಹೊಟ್ಟೆ ಉರಿ ಬರ್ತದೆ ಅವನಿಗೆ. ನಾವೆಲ್ಲ ಅನುಭವ ಆಗಿ ಹೇಳಿದ್ದು. ಆ ಹೊಟ್ಟೆ ಉರಿ ಎಷ್ಟು ದಿನ, ಎರಡು ದಿನ ಹೊಡೆದು ಮೂರನೇ ದಿನ ವಾಮಿಟ್ ಹೊಡ್ಸುತ್ತದೆ. ನಾನು ಹೊಟ್ಟೆ ಉರಿ ನನ್ನ ಮಾಡಿಕೊಂಡು ನನ್ನ ಶರೀರಕ್ಕೆ ಹಿಂಸೆ ಮಾಡಿದರೂ ಪರವಾಗಿಲ್ಲ, ನನ್ನ ರುಚಿ ನಾನು ಅಂತ ಹೇಳ್ತೀವಲ್ಲ, ಅದನ್ನು ಡೆವಿಲ್ ಅಂತ ಹೇಳ್ತೀವಿ. ಯಾಕೆ? ನಿನ್ನ ದೇಹ ಪ್ರಕೃತಿಗೆ ವಿರುದ್ಧವಾಗಿ ನಿನ್ನ ಹಿಡ್ಕೊಳ್ತಾ ಇದ್ದಿ. It is ಆತ್ಮಹತ್ಯೆ ಅದು. ತನ್ನ ದೇಹ ಏನು ಇಷ್ಟಪಡುತ್ತೆ, ನನ್ನ ದೇಹ ಯಾವುದಕ್ಕೆ ರೆಸ್ಪಾಂಡ್ ಮಾಡ್ತದೆ, ನನ್ನ ಮನಸ್ಸು ಏನು ಇಷ್ಟಪಡುತ್ತೆ, ನನ್ನ ವ್ಯಕ್ತಿತ್ವ ಏನು, ಜಗತ್ತು ನನ್ನಿಂದ ಏನು ಅಪೇಕ್ಷೆ ಪಡ್ತಾ ಇದೆ, ನಾನು ಜಗತ್ತಿಗೆ ಏನು ಕೊಡ್ಬೋದು, ನನ್ನ ತಂದೆ ತಾಯಿ ಏನು ಅಪೇಕ್ಷೆ ಪಡ್ತಾರೆ, ನನ್ನ ಫಸ್ಟ್ ಪ್ರಿಯಾರಿಟಿ ಯಾವುದು, ನನ್ನ ಕಾನ್ಷಿಯಸ್ ಏನು ಹೇಳುತ್ತೆ, ಇದನ್ನೆಲ್ಲ ತಿಳ್ಕೊಂಡು ಬದುಕ್ತಿರಲ್ಲ, ಅದನ್ನು ವ್ಯಕ್ತಿತ್ವ. ವ್ಯಕ್ತಿ ವಿಕಾಸ ಆಗಿ ಶಕ್ತಿ ಆಗ್ತಾನೆ. ವ್ಯಕ್ತಿ ವಿಕಾಸ ಆಗಿ ಎಕ್ಸ್ಪ್ಯಾಂಡ್ ಆಗುತ್ತೆ, ಶಕ್ತಿ ಆದ. ಈಗ ಒಂದು ದೀಪ ಹತ್ತಿರಲ್ಲ, ಅದು ವ್ಯಕ್ತಿ ಅಂತ ಇಟ್ಕೊಳ್ಳೋ. ದೀಪ ಹಚ್ಚಿದ್ವಿ, ಅದು ಶಕ್ತಿ ಆಯಿತು. ಅಲ್ಲಿ ತನಕ ದೀಪ ಗೊತ್ತಾಗ್ತಿತ್ತ? ಎಣ್ಣೆ ಇತ್ತು ಅದರಲ್ಲಿ. ದೀಪ ಹತ್ತಿದ ಮೇಲೆ ಒಂದು ರೂಮಿಂದೆಲ್ಲ ಕತ್ತಲೆ ಹೋಯಿತು, ಅಂದರೆ ವ್ಯಾಪಕತ್ವ ಬ್ರಾಡ್ ಆಯಿತು. ವ್ಯಕ್ತಿ ಶಕ್ತಿಯಾಗಿ ಅದೊಂದು ವ್ಯಕ್ತಿತ್ವ ಆಯಿತು. ಅದಕ್ಕೆ ಏನು ಹೇಳಿದ್ವಿ? ಲೈಟ್ ಅಂದ್ವಿ, ಬಲ್ಬ್ ಅನ್ಲಿಲ್ಲ. ಲೈಟ್ ಬಂತು, ಬಲ್ಬ್ ಬಂತು ಅಂತ ಹೇಳ್ತೀವ ನೋಡಿ. ಜೀವ ಹೋಯ್ತು ಜೀವ ಬಂತು ಅನ್ನೋದು ನಾವು. ದೇಹ ಬಂತು ದೇಹ ಹೋಯ್ತು ಅಂತೀವ. ಜೀವ ಅಂದರೆ ಲೈಟ್. ಸೊ ಇದು ತಿಳ್ಕೊಂಡ್ರೆ ಎನ್ಲೈಟ್, ಅದಿರಲಿ.